ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಈ ಪ್ರಾಣ ಹೊರಟೋಗುತ್ತೆ, ಪ್ರಾಣ ಕವಚ ಒಡಿತದೆ, ಮನಸ್ಸು ಹೋಗ್ತದೆ, ಮನಸ್ಸಿನ ಕವಚ ಒಡಿತದೆ. ಕೊನೆಯದಾಗಿರ್ತಕ್ಕಂಥದ್ದು ಸೈಕಿಕ್ ಬೀಯಿಂಗ್. ಅದಕ್ಕೇನಂತಾರೆ? ಜೀವಾತ್ಮ, ಸೈಕಿಕ್ ಬೀಯಿಂಗ್ ಅಂತಾರೆ. ಆ ಸೈಕಿಕ್ ಬೀಯಿಂಗ್ ಏನದ, ಅದು ಆತ್ಮ ಪ್ರಪಂಚದಲ್ಲಿ ಸ್ವಲ್ಪ ಸಮಯ ತಂಗುತ್ತದೆ. ಎಲ್ಲಿವರೆಗೆ ತನಗಾಗಿರ್ತಕ್ಕಂಥ ಒಂದು ಗರ್ಭ ಸಿದ್ಧ ಆಗಿರ್ತದ ಅಲ್ಲಿವರೆಗೆ ತಂಗುತ್ತದೆ. ಆಮೇಲೆ ಹೋಗಿ ಅಲ್ಲಿ ಸೇರ್ತದೆ. ತಾಯಿ ಗರ್ಭದಲ್ಲಿ ಯಾವ ಸಮಯಕ್ಕೆ ಸೇರ್ತದೆ ಅನ್ನೋದು ಏನಂಗೆ ಲೆಕ್ಕಾಚಾರ ಇಲ್ಲ. ಅದು 5ನೇ ತಿಂಗಳು ಸೇರ್ಬೋದು, 6ನೇ ತಿಂಗಳಿಗೆ ಬರ್ಬೋದು, 7ನೇ ತಿಂಗಳಿಗೆ ಬರ್ಬೋದು, 8ನೇ ತಿಂಗಳಿಗೆ ಬರ್ಬೋದು, 9ನೇ ತಿಂಗಳಿಗೆ ಬರ್ಬೋದು. ಹೆರಿಗೆ ಆಗುವ ಪೂರ್ವದಲ್ಲಿ ಅದು ಬಂದು ಸೇರಲೇಬೇಕು. ಆ ಜೀವಾತ್ಮ ಬಂದು ಸೇರಿದಾಗ ಮಾತ್ರ ಹುಟ್ಟಿದ ಮಗು ಜೀವಂತವಾಗಿರ್ತದೆ. ಒಂದು ವೇಳೆ ಸೇರದೇ ಬರದೇ ಇದ್ರೆ ಹುಟ್ಟಿದ ಮಗು ಸತ್ತೋಗ್ಬಿಡ್ತದೆ. ತಾಯಿಯ ಗರ್ಭದಲ್ಲಿ ಇದ್ದಾಗ ತಾಯಿಯ ಜೀವ ಅದನ್ನು ರಕ್ಷಣೆ ಮಾಡ್ತಿರ್ತದೆ. ಅದರೊಳಗೆ ಇನ್ನೊಂದು ಜೀವಾತ್ಮ ಕರ್ಮಾನುಸಾರವಾಗಿ ಇಲ್ಲಿ ಬಂದು ಸೇರ್ಕೋತೈತೆ. ಸೇರ್ಕೊಂಡು ಆಮೇಲೆ ಹುಟ್ಟಿದ ಕೂಡಲೇ ಆ ಜೀವಾತ್ಮ ಸ್ವತಂತ್ರವಾದ ದೇಹವನ್ನು ಪಡ್ಕೊಂಡು ತನ್ನ ಕರ್ಮಾನುಸಾರವಾಗಿ ಈ ವ್ಯವಹಾರ ಮಾಡ್ತದೆ. ಅದಕ್ಕಾಗಿ ಒಮ್ಮೊಮ್ಮೆ ಏನಾಗ್ತದೆ, ಒಂದು ಉದಾಹರಣೆ ಹೇಳ್ತೀನಿ. ಈಗ ಜಿ ಅರಿಗೋ ಅನ್ನುವಂಥ ಒಬ್ಬ ವ್ಯಕ್ತಿ ಇದ್ದ. ಅವನು ಹೆಚ್ಚು ಕಲಿತವನಲ್ಲ, ಹೆಚ್ಚು ಏನು ಓದಿದವನಲ್ಲ, ರೈತ. ಇದ್ದಕ್ಕಿದ್ದಂತೆ ಅವನ ದೇಹದಲ್ಲಿ ಒಂದು ಯಾವುದೋ ಒಂದು ಶಕ್ತಿ ಆವಿರ್ಭವಿಸ್ತದೆ. ಆ ಶಕ್ತಿ ಯಾವಾಗ ಆವಾಹಿತ ಆಗ್ತದೆ ಆ ಕಾಲದಲ್ಲಿ ಅವನು ಅತ್ಯದ್ಭುತವಾಗಿರ್ತಕ್ಕಂಥ ಸರ್ಜರಿ ಕೆಲಸ ಮಾಡ್ತಾನೆ, ದೊಡ್ಡ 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 ಆಪರೇಷನ್ ಮಾಡ್ತಾನೆ, ಯಾರಿಗೂ ನೀಗಲಾರದಂಥ ಕಠಿಣವಾದಂಥ ಆಪರೇಷನ್ಸ್ ಮಾಡ್ತಾನ ಅವನು. ಇದು ನಡೆದಿರ್ತಕ್ಕಂಥ ಘಟನೆ. ಸಾವಿರ ಸಾವಿರ ಜನ ಜಿ ಅರಿಯೋಗನ ಕಡೆಯಿಂದ ಆಪರೇಷನ್ ಮಾಡಿ ಸಕ್ಸಸ್ಫುಲ್ ಆಗಿದೆ, ಅವರು ವಾಸಿಯಾಗಿದ್ದಾರೆ. ಅನೇಕ ಮಂದಿ ಡಾಕ್ಟರ್ಸು ಸಹಿತ ಆಪರೇಷನ್ ಮಾಡಿಸ್ಕೊಂಡಾರ. ಆವಾಗ ಅದು ಹೆಂಗೆ ಮಾಡ್ತಾನಪ್ಪ ಅಂತ ಕೇಳಿದಾಗ, ಆ ಒಂದು ಯಾವುದೋ ಒಂದು ಜೀವಾತ್ಮ ಅದರಲ್ಲಿ ಬಂದು ಆವಾಹಿತ ಆಗಿರ್ತದಲ್ಲ, ಅವಾಗ ಅದು ಹೇಳ್ತದ, ನನ್ನ ಹೆಸರು ಡಾಕ್ಟರ್ ಫ್ರೀಡ್ಸ್, ನಾನು ಮಿಲಿಟ್ರಿಯಲ್ಲಿರ್ತಕ್ಕಂಥ ಒಬ್ಬ ದೊಡ್ಡ ಸರ್ಜನ್ನು, ದೊಡ್ಡ ಡಾಕ್ಟರ್. ನನಗೆ ಯಾವುದೋ ಅಪಮೃತ್ಯು ಆಯಿತು, ನನಗೆ ಮಾನವ ಸೇವೆಯನ್ನು ಮಾಡಬೇಕೆನ್ನುವ ಅಪಾರವಾದ ಹಂಬಲ ಅದು ಆ ಜನ್ಮದಲ್ಲಿ ತೃಪ್ತಿ ಆಗಲಿಲ್ಲ, ಪೂರೈಸಲಿಕ್ಕೆ ಆಗಲಿಲ್ಲ. ಅದಕ್ಕಾಗಿ ನಾನು ಈ ದೇಹವನ್ನ, ಯಾಕಂದ್ರೆ ನನಗೆ ಸ್ಥೂಲ ಶರೀರ ಇಲ್ಲ. ಅವನು ಹೇಳ್ತಾನೆ, ನನಗೆ ಸ್ಥೂಲ ಶರೀರ ಇಲ್ಲದಿದ್ರು ಸಹಿತ ನನಗೆ ಪರ್ಸ್ನಾಲಿಟಿ ಅದು, ನನಗೆ ಅದೆಲ್ಲ ರಿಮೆಂಬರೆನ್ಸು, ಅದೆಲ್ಲವೂ ಎಫಿಷಿಯನ್ಸಿ ಎಲ್ಲವೂ ನನ್ನ ಹತ್ರದ. ಆದರೆ ಸ್ಥೂಲ ಶರೀರ ಇಲ್ಲವಾದ ಕಾರಣ ಅವನ ಸ್ಥೂಲ ಶರೀರದಲ್ಲಿ ನಾನು ಹೋಗಿ ಆ ಸ್ಥೂಲ ಶರೀರದ ಮುಖಾಂತರವಾಗಿ ನಾನು ಜನಸೇವೆಯನ್ನು ಮಾಡಿ ನಾನು ದೊಡ್ಡ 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 ಸರ್ಜರಿ ಕೆಲಸ ಮಾಡ್ತೀನಿ ಅಂತ ತಿಳ್ಕೊಂಡು ಹೇಳ್ತಾನೆ. ಅಂದರೆ ಇದಕ್ಕೆ ಗುಡ್ ಸ್ಪಿರಿಟ್ ಅಂತ. ಗುಡ್ ಸ್ಪಿರಿಟ್ ಇದ್ರೆ ಏನು ಮಾಡ್ತಾವೆ? ಒಳ್ಳೇದು ಕೆಲಸ ಮಾಡ್ತಾವ.
ಅದೇ ಕೆಟ್ಟ ಸ್ಪಿರಿಟು, ಇವಿಲ್ ಸ್ಪಿರಿಟ್ ಇದ್ರೆ ಮಂದಿಗೆಲ್ಲ ತೊಂದರೆ ಕೊಡ್ತಾವ. ಅದಕ್ಕೆ ಅದು good spirit and evil spirit ನಾವು ಒಪ್ಪಬೇಕಾಗತ್ತೆ. ಅದನ್ನು ಒಂದು ಉದಾಹರಣೆ ಹೇಳ್ತೀನಿ. ನಾವು ಬೆಂಗಳೂರಿಂದ ಬಾಂಬೆಗೆ ಹೋಗ್ಬೇಕಾಗಿದೆ, ಟ್ರೈನ್ನೊಳಗೆ ಹೊಂಟಿವಿ ಅಂತ ಇಟ್ಕೊಳ್ಳಿ. ಒಂದು ಕಡೆ ನಾವು ಟ್ರೈನ್ ಬದಲು ಮಾಡ್ಕೋಬೇಕು. ಎಲ್ಲಿ ಮಾಡ್ತೀವಿ? ಮಿರಾಜ್ದಲ್ಲಿ ಮಾಡ್ತೀವಿ. ಯಾಕ? ಇಲ್ಲಿಂದ ಮೀರಜ್ವರೆಗೆ ಮೀಟರ್ ಗೇಜ್ ಅದ, ಮೀರಜ್ದಿಂದ ಬಾಂಬೆವರೆಗೆ ಬ್ರಾಡ್ ಗೇಜ್ ಅದ. ಅದಕ್ಕೆ ಅಲ್ಲಿ ನಾವು ಇಳಿಬೇಕು, ಸ್ಟೇಷನ್ದಲ್ಲಿ ಕೂಡ್ಬೇಕು. ಈ ಕಡೆ ಏನೋ ಮಹಾಲಕ್ಷ್ಮಿ ಎಕ್ಸ್ಪ್ರೆಸ್ ಬರ್ತದ, ಅಲ್ಲಿವರೆಗೆ ಕೊಲ್ಹಾಪುರದಿಂದ ಬರ್ತದ, ಅಲ್ಲಿವರೆಗೆ ನಾವು ಅಲ್ಲಿ ಕಾಯಬೇಕು. ಅದು ಎಷ್ಟು ಟೈಮ್ ಇರ್ತದೆ? 1 ಗಂಟೆ, 2 ಗಂಟೆ, 3 ಗಂಟೆ, ಎಷ್ಟು ಟೈಮ್ ಇರ್ತದೋ ಅಷ್ಟು ನಾವು ಅಲ್ಲಿ ಪ್ಲ್ಯಾಟ್ಫಾರ್ಮ್ನಲ್ಲಿ ಕೂತಿರ್ತೀವಿ. ಅದು ಬಂದ ನಂತರ ಆ ಟ್ರೈನ್ನಾಗ ಹತ್ಕೊಂಡು ಹೋಗ್ತೀವಿ. ಆ ಏನು ಕೂತಿರ್ತೀವಲ್ಲ, ಕೂತಿರ್ತಕ್ಕಂಥ ಪ್ಯಾಸೆಂಜರ್ಸು ಒಳ್ಳೆಯವರು ಇರ್ಬೋದು, ಕೆಟ್ಟವರು ಇರ್ಬೋದು. ಒಳ್ಳೆಯವರು ಇದ್ದಾರೆ ಏನು ಮಾಡ್ತಾ ಇರ್ತಾರೆ, ನಾಲ್ಕು ಉಪದೇಶ ಮಾಡ್ಕೊಂತ ಒಳ್ಳೆ ಮಾತುಗಳನ್ನು ಹೇಳ್ತಾ, ನೀತಿ ಮಾತುಗಳನ್ನು ಬೋಧೆ ಮಾಡ್ತಾ ಅಥವಾ ಪುಸ್ತಕ ಓದ್ತಾ ಇರ್ತಾರೆ, ಕೂತಿರ್ತಾರೆ. ಈ ಉಡಾಳ ಹುಡುಗರು ಏನು ಮಾಡ್ತಿರ್ತಾರೆ? ಗಲಾಟೆ ಮಾಡೋದು, ಜಗಳಾಡೋದು, ಹೊಡೆದಾಡೋದು, ಚುಡಾಯಿಸೋದು, ಅದು ಇದು ಮಾಡೋದು, ಕಳ್ತನ ಮಾಡೋದು, ಏನಾದ್ರು ತಿಂದು ಅಲ್ಲೆಲ್ಲ ಬಿಸಾಕೋದು, ಕೆಡಕು ಮಾಡ್ತಾ ಇರ್ತಾರೆ. ಹೀಗೆ ಯಾವ ರೀತಿಯಲ್ಲಿ ಜನ ಇರ್ತಾರಲ್ಲ, ಅದೇ ರೀತಿಯಲ್ಲಿ ಈ ಮೀರಜ್ ಸ್ಟೇಷನ್ ಅಂತಂತ ಏನೊಂದು ಸ್ಟೇಷನ್ ಅದ, ಈ ಜನ್ಮದಿಂದ ಬಿಟ್ಟು ಇನ್ನೊಂದು ಜನ್ಮಕ್ಕೆ ಹೋಗ್ತಕ್ಕಂಥ ಮಧ್ಯಂತರದ ಏನೊಂದು ಆತ್ಮ ಪ್ರಪಂಚದೊಳಗ ಕೆಲವು ಸಮಯ ತಂಗಿದಾಗ ಗುಡ್ ಸ್ಪಿರಿಟ್ ಇದ್ದವು ಜಗತ್ತಿಗೆ ಉಪಕಾರ ಮಾಡ್ತಾವ, ಬ್ಯಾಡ್ ಸ್ಪಿರಿಟ್, ಇವಿಲ್ ಸ್ಪಿರಿಟ್ ಏನು ಮಾಡ್ತಾವ? ಕೆಡಕು ಮಾಡ್ತಾವ. ಗೊತ್ತಾತಾ? ಆ ಪ್ರಕಾರವಾಗಿ ನಾವು ಒಂದು ಮಾತನ್ನ ಅರವಿಂದ್ ಹೇಳಿದಂತೆ ಒಪ್ಪಬೇಕಾಗ್ತದ. ನಮಗ ಕರ್ಮಾನುಸಾರ ಹೆಂಗಿರ್ತದ ಆ ಪ್ರಕಾರ ನಮಗೆ ಅವು ಜನ್ಮ ಬರ್ತದೆ, ಅವು ಗರ್ಭ ಬರ್ತದೆ ಎನ್ನುವಂಥ ಮಾತನ್ನ ಹೇಳ್ತಾರೆ. ಇನ್ನೊಂದು ಪ್ರಶ್ನೆ ಕೇಳ್ತಾರೆ, ಭಾಳ ಜನ ಕೇಳ್ತಾರೆ, ಏನು ಹೆಣ್ಮಕ್ಳು ಹೆಣ್ಮಕ್ಳಾಗಿ ಹುಡ್ತಾರ, ಗಂಡಸರು ಗಂಡಸರಾಗಿ ಹುಡ್ತಾರ, ಏನು ಹೆಣ್ಮಕ್ಳು ಗಂಡಸರು, ಗಂಡಸರು ಹೆಣ್ಮಕ್ಳು ಏನಾರು ಅದಲ ಬದಲ ಆಗತ್ತೆ ಅಂತ ಕೇಳ್ತಾರೆ. ಅರವಿಂದ್ ಹೇಳ್ತಾರೆ, usually a soul follows continuously the same line of sex. If there is shifting of sex, it is a rule, a matter of the parts of personality which are not central. ಸಾಮಾನ್ಯವಾಗಿ ಹೆಣ್ಣು ಹೆಣ್ಣಾಗಿ ಹುಟ್ಟುತ್ತದ, ಗಂಡು ಗಂಡಾಗಿ ಹುಟ್ಟುತ್ತದ. ಗಂಡ ಹೆಂಡತಿ 63 ಇದ್ರೆ ಅವ್ರ ಮುಂದಿನ ಜನ್ಮದಲ್ಲಿ ಸಹಿತ 63 ಹುಡ್ತಾರೆ, ಗಂಡ ಹೆಂಡತಿಯಾಗಿ ಹುಡ್ತಾರೆ. ಈ ಜನ್ಮದಲ್ಲಿ ಗಂಡ ಹೆಂಡತಿ 36 ಬಿಟ್ರೆ ಅವಾಗ ಮುಂದಿನ ಜನ್ಮದಲ್ಲಿ ಬೇರೆ ಬೇರೆ ಅದಲ ಬದಲಾಗ್ತದೆ, ಸ್ವಾಭಾವಿಕ. ಯಾವಾಗಲಾದರೂ ಒಮ್ಮೊಮ್ಮೆ ಬದಲಾವಣೆ ಆಗಬಹುದು ಅಂತಾರೆ ಅವರು. ಹಿಂದಿನ ಜನ್ಮದಲ್ಲಿ ಗಂಡಸಾಗಿ ಹುಟ್ಟಿ ಈ ಜನ್ಮದಾಗ ಹೆಣ್ಮಕ್ಳು ಯಾರಾಗಿ ಹುಟ್ಟಿದ್ರೆ ಅವ್ರು ನೋಡಿದ ಕೂಡ ತಿಳಿತೈತಿ. ಯಾಕ? ಹೆಣ್ಣಿನಲ್ಲಿ ಇರ್ತಕ್ಕಂಥ ಕೋಮಲತೆ ಆಗಲಿ, ಸೌಮ್ಯ, ವಿನಯ, ಆ ನಡಿಗೆ ಹೆಣ್ಮಕ್ಳ ನಡಿಗೆನೇ ಬೇರೆ, ಗಂಡಸರ ನಡಿಗೆನೇ ಬೇರೆ. ಅದು ಏನಿರ್ತತೆ, ಹೆಣ್ಮಕ್ಳಂಗ ಮಾತಾಡೋದು ಹೆಣ್ಮಕ್ಳಂಗ ಇರೋದಿಲ್ಲ ಅದು. ಅದಕ್ಕೆ ಗಂಡು ಬೀರಿ ಅಂತಾರೆ. ದಕ್ಕ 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 ಹಿಂಗೆ ನಡೀತಿರ್ತದೆ.
ಗಂಡಸರು ನಡೆದಂಗೆ ನಡೀತಿರ್ತದೆ ಅಂತಾರೆ ನೋಡಿ, ಬೈತಿರೋದಲ್ಲ, ಏ ಗಂಡು ಬೀರಿ ಏನು ಗಂಡಸರಂಗದೆಯಲ್ಲ ಅಂತ, ಹೌದಲ್ಲ? ಇನ್ನು ಹಿಂದಿನ ಜನ್ಮದಾಗ ಹೆಣ್ಣಾಗಿ ಹುಟ್ಟಿ ಈ ಜನ್ಮದಾಗ ಗಂಡಸರಾಗಿ ಯಾರು ಹುಟ್ಟಿದ್ರೆ ಅವ್ರು ನೋಡಿದ್ರು ಗೊತ್ತಾಕತ್ತೆ. ಹೆಂಗೆ ಗೊತ್ತೇನು, ಹೆಣ್ಣು ಮಕ್ಕಳಾಗಿ ಹುಟ್ಟಿದ ಗಂಡಸರು ಆ ಹೆಣ್ಣಿನ ಗುಣಗಳಲ್ಲಿ ಬಂದಿರ್ತಾವೆ. ಗಂಡಸರು ಹೆಂಗೆ ನಡಿಬೇಕು ಹಂಗೆ ನಡೆಯಂಗಿಲ್ಲ. ಹೆಣ್ಮಕ್ಳು ಕೈ ತೀರೋದು, ಅದು ನಡೆಯೋ ರೀತಿ ಒಂದು ಬೇರೆನೇ ಇರ್ತದೆ. ಅದು ಇದು ಹಂಗೇ ಇರ್ತದೆ. ಎಲೇ ಹೆಣಗ ಹೆಣಗ ಅಂತಿರ್ತಾರೆ ನೋಡು, ಆ ಹೆಣಗ ಹೆಣಗ ಅಂತ ಯಾರು ತಿರ್ತಿರಲ್ಲ, ಹಿಂದಿನ ಜನ್ಮದ ಹೆಣ್ಣಾಗಿ ಈ ಜನ್ಮ ಗಂಡಾಗಿ ಹುಟ್ಟೋದು ತಿಳ್ಕೊಬೇಕದು. ಅದಕ್ಕಾಗಿ ಸಾಮಾನ್ಯವಾಗಿ ಹೆಣ್ಣು ಹೆಣ್ಣಾಗೆ ಹುಟ್ಟಿದ್ರು, ಗಂಡು ಗಂಡಾಗಿ ಹುಟ್ಟಿದ್ರು ಒಮ್ಮೊಮ್ಮೆ ಬದಲಾವಣೆ ಆಗ್ತದಂತ ಅರವಿಂದ್ರ ಹೇಳ್ತಾರೆ. ದೊಡ್ಡವ್ರ ಮಾತನ್ನು ನಾವು ಕೇಳಬೇಕು. ಈ ಮನುಷ್ಯ ಜನ್ಮದಿಂದ ಪ್ರಾಣಿ ಜನ್ಮಕ್ಕೆ ಹೋಗಬಹುದೇನ್ರಿ ಅಂತ ಕೇಳ್ತಾರೆ. ಇದರಲ್ಲಿ ಭಿನ್ನಾಭಿಪ್ರಾಯ ಅದಾವ. ಮನುಷ್ಯ ಜನ್ಮ ಬಂದ ನಂತರ ಪ್ರಾಣಿ ಜನ್ಮಕ್ಕೆ ಹೋಗೋದಿಲ್ಲ ಅಂತ ಕೆಲವರು ಹೇಳ್ತಾರೆ. ಕೆಲವರು ಹೇಳ್ತಾರೆ ಪ್ರಾಣಿ ಜನ್ಮಕ್ಕೆ ಹೋಗ್ಬೋದು ಅಂತ ಹೇಳ್ತಾರೆ. ಸಾಮಾನ್ಯ ಭಾರತೀಯರು ಉಪನಿಷತ್ನಲ್ಲಿ ಪ್ರಾಣಿ ಜನ್ಮಕ್ಕೆ ಹೋಗ್ಬೋದು ಅಂತ ಹೇಳ್ತಾರೆ. ಒಂದು ನೇಪಲ್ಸದ ಕಥೆ ಹೇಳ್ತೀನಿ ನಾನು. ನೇಪಲ್ಸ್ ನಗರದ ಪ್ರಾಣಿ ಸಂಗ್ರಹಾಲಯದ ಮೊಸಳೆ ಕಥೆ ಅಂತ ಒಮ್ಮೆ ಈ ಎರಡು ಸಲ ಬಂದದ್ದು, ಕಸ್ತೂರಿಯಲ್ಲಿ ಬಂದದ್ದು. ಅದು 1981ರಲ್ಲಿ ಪ್ರಕಟ ಆಗ್ಯದ. ಅದನ್ನು ನಾವು ಓದಿ ರೆಕಾರ್ಡ್ ಮಾಡಿದ್ದೀನಿ. ಮತ್ತು ನಾವು ಪ್ರವಚನ ಹೇಳ್ಬೇಕಾದ್ರೆ ರೆಕಾರ್ಡ್ ಮಾಡ್ಬೇಕಾಕತ್ತೆ. ನೀವು ಓದಿ ಬಿಟ್ಬಿಡ್ತೀರಿ, ಮರ್ತು ಬಿಡ್ತೀರಿ. ನಾವು ಮರ್ತ್ರ ಹೆಂಗೆ ಪ್ರವಚನ ಹೇಳ್ಬೇಕು ನಿಮ್ಗೆ? ಅದಕ್ಕಾಗಿ ಅದನ್ನು ರೆಕಾರ್ಡ್ ಮಾಡಿದ್ದೀನಿ. ಏನಪ್ಪ ಅಂತಂದರೆ, ಗಂಗಾ ನದಿಯಲ್ಲಿ ಒಬ್ಬ ಬಾಲಕ ನೀರು ತುಂಬಿಕೊಂಡು ಬರುವಂಥ ಪ್ರಸಂಗದಲ್ಲಿ ಅವನು ಕೊಡದಾಗ ಒಂದು ಸಣ್ಣ ಮೊಸಳೆ ಮರೆ ಬಂತು. ಆ ಮೊಸಳೆ ಮರೆ ಬಂದಾಗ ಕಾಶಿ ಕ್ಷೇತ್ರ ನೋಡ್ಲಿಕ್ಕೆ ಬಂದಿರತಕ್ಕಂಥ ಒಬ್ಬ ಶೆಲ್ಲಿನಿ ಅಂತ ತಿಳ್ಕೊಂಡು ಒಬ್ಬ ಇಟಲಿ ದೇಶದವನು, ಅವನೇನು ಮಾಡ್ದ, ಆ ಮಗು ತಂದಿರತಕ್ಕಂಥ ಪುಟಾಣಿ ಮೊಸಳೆ ಮರಿಯನ್ನು ನೋಡಿ, ಏ ತಮ್ಮ ಇದನ್ನು ಕೊಡೋ ಅಂದ. ದುಡ್ಡು ಕೊಡ್ರಿ ಅಂದ. ಅವನು ಅವ್ರಿಗೇನು ದುಡ್ಡು ಕೊಟ್ಟ, ಅದನ್ನು ತೆಗೆದುಕೊಂಡು ಹೋದ. ತೆಗೆದುಕೊಂಡು ಹೋಗಿ ಆ ನೇಪಲ್ಸ್ ಅಂತೇನು ಆ ದೇಶದಲ್ಲಿ ಒಂದು ದೊಡ್ಡ ಪ್ರಾಣಿ ಸಂಗ್ರಹಾಲಯ ಅದು ಕೊಯ್ದು ಕೊಟ್ಟ. ಅದು 70 ವರ್ಷಗಳವರೆಗೆ ಅಲ್ಲಿ ಸುಖವಾಗಿತ್ತು. ಇದ್ದಕ್ಕಿದ್ದಂತೆ 70 ವರ್ಷ ಆದ ನಂತರ ವ್ರಣ ಆಯ್ತಂತೆ, ದೊಡ್ಡ ಹುಣ್ಣಾಯ್ತು. ಆ ಹುಣ್ಣನ್ನು ಆಪರೇಷನ್ ಮಾಡ್ಬೇಕಂತ ಭಾಳ ಪ್ರಯತ್ನ ಪಟ್ರಂತ ಡಾಕ್ಟರ್ಸ್. ಆದ್ರೆ ಅದು ಭಯಂಕರವಾದ ಪ್ರಾಣಿ, ಮೊಸಳಿ ನೋಡ್ರಿ ಇಲ್ಲ ನೀವು, ಏಟ್ ಭಯಂಕರವಾಗಿರ್ತತಿ. ಅದನ್ನು ಕಟ್ಟಿ ಹಾಕಿ ಆಪರೇಷನ್ ಮಾಡ್ಬೇಕಲ್ಲ, ಕಟ್ಟಿ ಹಾಕಿ ಆಪರೇಷನ್ ಮಾಡಕ್ಕೆ ಅವ್ರಿಗೆ ಸಾಧ್ಯ ಆಗಲಿಲ್ಲ. ಅಂಥ ಒಂದು ಪ್ರಸಂಗದೊಳಗೆ ಇದ್ದಕ್ಕಿದ್ದಂತೆ ಒಬ್ಬ ಸಾಧು ಬಂದ, ಸುಬೋಧಾನಂದಜಿ ಅಂತ ಅವನ ಸಾಧುನ ಹೆಸರು. ಬಂದು ಅವನು ಏ ಸುರೇಖಾ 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 ಅಂತ ಕೂಗ್ದ. ಅದು ಮೊಸಳೆ ಒಮ್ಮೆ ಬಂತು. ಬಂದ ಕೂಡಲೇ, ಏಯ್ ನಿನ್ನ ಜನ್ಮ ಇನ್ನೂ ಪೂರ್ತಿ ಆಗಿಲ್ಲ, ನಿನ್ನ ಕರ್ಮ ಹರಿಬೇಕಾದ್ರೆ ಇನ್ನೂ ಸ್ವಲ್ಪ ಸಮಯ ಬೇಕು, ಆದ್ರಿಂದ ನೀನು ಗಲಾಟೆ ಮಾಡಬೇಡ, ಸುಮ್ಮನೆ ಇರು, ಆಪರೇಷನ್ ಮಾಡಿಸ್ಕೋ, ನಿನಗೆ ಒಳ್ಳೇದಾಗತ್ತೆ ಅಂತ ಹೇಳಿ ಅವನು ತಂದಿರತಕ್ಕಂಥ ಕಮಂಡಲದ ನೀರೇನಿತ್ತು ಅದನ್ನು ಪ್ರೋಕ್ಷಣೆ ಮಾಡಿದ. ಅದು ಸುಮ್ಮನೆ ಮಲಗಿತು. ಆಮೇಲೆ ಆಪರೇಷನ್ ಮಾಡಿದ್ರು, ಸಕ್ಸಸ್ಫುಲ್ ಆಯಿತು.
ಈ ಸುಬೋಧಾನಂದಜಿ ಮತ್ತು ಈ ಮೊಸಳಿಗೆ ಏನು ಸಂಬಂಧ ರೀ ಅಂತ ಕೇಳಿದ್ರೆ, ಹಿಂದಿನ ಜನ್ಮದಲ್ಲಿ ಅವನು ಶಂಕರದೇವ ಅಂತ ದೊಡ್ಡ ವಕೀಲಿದ್ದ ಮತ್ತು ಈಕೆ ಹಿಂದಿನ ಜನ್ಮದಲ್ಲಿ ಸುರೇಖಾ ಅಂತ ಪಕ್ಕದ ಮನೆಯ ಒಬ್ಬ ಹುಡುಗಿ. ಇಬ್ಬರು ಪರಸ್ಪರ ಪ್ರೀತಿ ಮಾಡಿದ್ರು. ಮೊಬ್ಬತ್ತು ಹೋಗ ಅಂತೀರಲ್ಲ ನೀವು, ಏನ್ ಮಾಡಿದ್ರು? ಇಬ್ರು ಪ್ರೀತಿ ಮಾಡಿದ್ರು. ಆದ್ರೆ ಯಾವುದೋ ಕಾರಣಕ್ಕಾಗಿ ನಮ್ಮ ದೇಶದೊಳಗೆ ನಿಮಗೆ ಜಾತಿ ಗೀತಿ ಅಡ್ಡ ಬರ್ತಾವ ನೋಡು, ಅದಕ್ಕಾಗಿ ಆ ಸುರೇಖಾನ್ ಏನು ಮಾಡಿದ್ರು ಅಂತಂದ್ರೆ ಒಬ್ಬ ಮುದುಕನಿಗೆ ಲಗ್ನ ಮಾಡಿಕೊಟ್ರು. ಮುದುಕನ ಲಗ್ನ ಮಾಡಿಕೊಟ್ಕೊಳ್ಳೇನೆ ಆ ಸುರೇಖಾಗ ಬಹಳ ತ್ರಾಸಾಯ್ತು, ನೋವಾಯ್ತು. ಯಾಕಂದ್ರೆ ಅವನನ್ನು ಪ್ರೀತಿ ಮಾಡಿದ್ಲು, ಹರಿದವ ಇದ್ದ, ಇದು ಮುದುಕ, ಅದೇ ಮನಸ್ಸು ಹೆಂಗ್ ಬರ್ಬೇಕು? ಹೋಗಿ ಏನು ಮಾಡಿದ್ಲು ಆಕೆ ಗಂಗಾ ನದಿ ಹಾರ್ಕೊಂಡು ಸತ್ತೋದು, ಆತ್ಮಹತ್ಯೆ ಮಾಡ್ಕೊಂಡು. ಮುಂದಿನ ಜನ್ಮದಾಗ ಅದೇನಾಗಿತ್ತು? ಮೊಸಳೆ ಆಗಿತ್ತು. ಅದೇ ಮೊಸಳಿ ಅಲ್ಲಿ ಹೋಗಿತ್ತು ನೇಪಲ್ಸ್ ಪ್ರಾಣಿ ಸಂಗ್ರಹಾಲಯಕ್ಕೆ. ಇವನು ಮುಂದಿನ ಜನ್ಮದಲ್ಲಿ ಒಬ್ಬ ದೊಡ್ಡ ಸಾಧುವಾಗಿದ್ದ, ಸುಬೋಧಾನಂದಜಿ ಅಂತ ತಿಳ್ಕೊಂಡು ದೊಡ್ಡ ಸಾಧುವಾಗಿದ್ದ, ಮಹಾತ್ಮನಾಗಿದ್ದ. ಅವನು ಹೋಗಿ ಆಕೆಯ ಕರ್ಮವನ್ನ, ಆ ಮೊಸಳಿ ಕರ್ಮವನ್ನು ಹರಿದು ಅದನ್ನು ಉದ್ಧಾರ ಮಾಡಿದ ಅಂತಂದು ಮೊಸಳಿ ಕಥೆ ಬರ್ತದೆ. ಇಲ್ಲಿ ಏನಿದ್ರ ಅರ್ಥ ಅಂತಂದ್ರೆ, ಪ್ರಾಣಿ ಜನ್ಮಕ್ಕೂ ಮನುಷ್ಯ ಜನ್ಮದಿಂದ ಹೋಗಬಹುದು ಅನ್ನುವಂಥದ್ದನ್ನ ನಾವು ತಿಳಿದುಕೊಳ್ಬಹುದು. ಇನ್ನೊಂದು ಪ್ರಶ್ನೆ, ಅನೇಕ ಪ್ರಶ್ನೆ ಕೇಳ್ತಾರೆ, ಎಲ್ಲ ಹೇಳ್ತೀನಿ. ಹೌದ್ರಿ ಸ್ವಾಮಿಗಳ, ಹೇಳ್ತೀರಿ ಹಿಂದಿನ ಜನ್ಮ ಇರ್ತು ಮುಂದಿನ ಜನ್ಮ ಬರ್ತದ ಅಂತ ಹೇಳ್ತೀರಲ್ಲ, ಮತ್ತೆ ಹಿಂದಿನ ಜನ್ಮದ ನಮ್ಮ ನೆನಪು ಯಾಕೆ ಆಗೋದಿಲ್ಲ? ಒಂದು ಪ್ರಶ್ನೆ ಕೇಳ್ತಾರೆ, ಹಿಂದಿನ ಜನ್ಮದ ನೆನಪು ಯಾಕೆ ಆಗೋದಿಲ್ಲ? ನೋಡ್ರಿ, ಹಿಂದಿನ ಜನ್ಮದ ನೆನಪು ಆದ್ರೆ ನಾವು ಎಷ್ಟು ಸುಖವಾಗಿರ್ಲಿಕ್ಕೆ ಸಾಧ್ಯವೇ? ಈಗ ನೋಡ್ರಿ, ನಿಮಗೆ ಹಿಂದಿನ ಜನ್ಮ ಹಿಂದಿನ ಜನ್ಮ ಹಿಂದಿನ ನಾಲ್ಕೈದು ಜನ್ಮ ಗೊತ್ತಾಯ್ತು ಅಂತ ತಿಳ್ಕೊಳ್ರಿ. ಅವಾಗ ಹಿಂದಿನ ಜನ್ಮದ ಗಂಡ ಗೊತ್ತಾಕತಿ, ಗಂಡನ ಕೂಡ ಲಗ್ನ ಮಾಡ್ಕೊಂಡದ್ದು, ಗೋವಾಕ್ಕೆ ಹೋಗಿದ್ದು, ಹನಿಮೂನ್ ಮಾಡಿ ಬಂದದ್ದು, ಮೈಸೂರಿಗೆ ಹೋಗಿದ್ದು ಎಲ್ಲ ಗೊತ್ತಾಕತಿ. ಆಕತಿ ಇಲ್ಲ? ಆಕತಿ. ಆವಾಗ ಯಾರ್ಯಾರ ಗಂಡನ ಕೂಡ ಎಷ್ಟೆಷ್ಟು ಮಕ್ಳಿದ್ದೂ ನೆನಪಾಕವು. ಆವಾಗ ನಿಮ್ಮ ಮನಸ್ಸು ಹೆಂಗಾಗ್ಬೋದು ವಿಚಾರ ಮಾಡ್ರಿ. ಅದರಂತೆ ನಿಮಗೂ ಹಿಂದಿನ ಜನ್ಮದ ಹೆಂಡತಿ ಏನಪ್ಪ, ಹಿಂದಿನ ಜನ್ಮದ ಹೆಂಡತಿ ಈಕೆ, ನಾನು ಹಿಂದಿನ ಜನ್ಮದ ಹೆಂಡತಿ, ಇದು ಹಿಂದಿನ ಜನ್ಮದ ಹೆಂಡತಿ, ಹಿಂದಿನ ಜನ್ಮ ಹೆಂಡತಿ, ಅದೆಲ್ಲ ಗೊತ್ತಾದ್ರೆ ನಿಮ್ಮ ಮನಸ್ಸು ಎಷ್ಟು ಕ್ಷೋಭೆ ಆಗ್ತದೆ. ಆದ್ರಿಂದ ಇಗ್ನೋರೆನ್ಸ್ is bliss ಅಂತ ಹೇಳ್ತಾರಲ್ಲ, ಹಿಂದಿನ ಜನ್ಮದ ನೆನಪು ನಮಗಿಲ್ಲ ಅಂತ ತಿಳ್ಕೊಂಡೇ ನಾವಿಷ್ಟು ಸುಖವಾಗಿದ್ದೀವಿ. ನಾಯಿ ಜನ್ಮ, ಕತ್ತಿ ಜನ್ಮ, ಹಂದಿ ಜನ್ಮ ಈಗ ಅಕಸ್ಮಾತ್ ಇದ್ರೆ ಅದು ನೆನಪಾದ್ರೆ ಏನು ಎಷ್ಟು ಭಯಂಕರವಾಗಿರ್ತಕ್ಕಂಥದ್ದು. ಆದ್ರಿಂದ ದೇವರು ಉದ್ದೇಶಪೂರ್ವಕವಾಗಿ ಮರವನ್ನಿಟ್ಟಿದ್ದಾರೆ. ಇನ್ನು ಶಾಸ್ತ್ರೀಯವಾಗಿ ಯಾಕೆ ಮರವಾಗ್ತದ್ರಿ ಅಂತ ನೀವು ಕೇಳ್ಬೋದು, ಯಾಕೆ ನೆನಪಿರುವುದಿಲ್ಲ ಅಂತ ನೀವು ಕೇಳ್ಬೋದು. ಅನೇಕರು ಹಿಂದಿನ ಜನ್ಮವನ್ನು ಹೇಳಿದ್ದಾರೆ, ಅದಕ್ಕೆ ನಮ್ಗೆ ಬೇಕಾದ್ರೆ ಒಂದು ಲಿಸ್ಟನ್ನೇ ಕೊಡ್ಬೋದು. ಅರವಿಂದರು ಹಿಂದಿನ ಜನ್ಮದ ಹಿಂದಿನ ಜನ್ಮ ನೆಪೋಲಿಯನ್ನ ಆಗಿದ್ದೆ ಅಂತ ಹೇಳ್ಕೊಂಡಿದ್ದಾರೆ. ಅನಿಬಿಷೆಂಟ್ ನಾನು ಹಿಂದಿನ ಜನ್ಮದಲ್ಲಿ ತುಂಗಾ ನದಿಯ ತೀರದಲ್ಲಿ ಒಬ್ಬ ಬ್ರಾಹ್ಮಣನ ಮಗಳಾಗಿದ್ದೆ ಅಂತ ತಿಳ್ಕೊಂಡು ಹೇಳಿದ.
ಅಂದರೆ ಅವ್ರಿಗೆ ಕೆಲವರಿಗೆ ಅನೇಕ ತಮ್ಮ ಹಿಂದಿನ ಜನ್ಮ ಗೊತ್ತಾಗಿದೆ ಅಂತ ಒಂದು ದೊಡ್ಡ ಲಿಸ್ಟೇ ಇದೆ, ಅದಕ್ಕೊಂದು ರೆಕಾರ್ಡೇ ಮಾಡಿಟ್ಟಿದ್ದೀವಿ ನಾವು, ಟೈಮ್ ಸಿಕ್ಕರೆ ಹೇಳೋಣ. ಅಂಥದ್ದು ಪ್ರಸಂಗದಲ್ಲಿ ಅಂದರೆ ಇಂಥ ಕೆಲವು ವಿಷಯವನ್ನು ಸಂತೇಳು ಶಾಸ್ತ್ರ ಹೇಳುವ ಕೇಳುವ ಮೂರ್ಖ ಅಂತ ಹೇಳ್ತಾರೆ. ಕೆಲವ್ರಿಗೆ ಯಾವುದನ್ನು ಯಾರಿಗೆ ಹೇಳ್ಬೇಕು ಅಟ್ಟೆ ಅವ್ರಿಗೆ ಹೇಳ್ಬೇಕು, ಎಲ್ಲರ ಮುಂದೆ ಎಲ್ಲನೂ ಹೇಳಕ್ಕೆ ಹೋಗ್ಬಾರ್ದು. ಒಮ್ಮೆ ಕೇಳಿದಂತ ಏನೇ ವಿಷಂಟು, ನಾನು ಹಿಂದಿನ ಜನ್ಮದ ಬ್ರಾಹ್ಮಣರ ಮಗಳಾಗಿದ್ದೆ ಅಂತ ತಿಳ್ಕೊಂಡು ಹೇಳಿದಂಥ ಒಬ್ಬ ಹುಡುಗಿ ಎದ್ದು ನಿಂತ ಹೇಳಿದಂಥ, ಅವಾಗ ನಾನು ನಿನ್ನ ಗಂಡಾಗಿದ್ನಿ ಅಂತ. ಅದು ಮಿಸ್ಚಿವಿಯಸ್ ಅಂತ ಇರ್ತಾರೆ. ಅದಕ್ಕೆ ಯಾವಾಗ ಏನು ಹೇಳ್ಬೇಕು ಅದನ್ನ ಹೇಳ್ಬೇಕು, ಯಾರ ಮುಂದೆ ಏನು ಹೇಳ್ಬೇಕು ಅದನ್ನ ಹೇಳ್ಬೇಕು, ಎಲ್ಲರ ಮುಂದೆ ಎಲ್ಲನೂ ಹೇಳಕ್ಕೆ ಹೋಗ್ಬಾರ್ದು. ಅದು ಜಾಣತನದ ಲಕ್ಷಣ. ಇನ್ನೊಂದು, ನಿಮಗೆ ಶಾಸ್ತ್ರೋಕ್ತವಾಗಿ ಯಾಕೆ ನೆನಪಾಗೋದಿಲ್ಲ, ಅದಕ್ಕೊಂದು ಸಣ್ಣ ದೃಷ್ಟಾಂತ ಹೇಳ್ತೀನಿ. ಒಬ್ಬ ಶಂಕರಪ್ಪ ಶೆಟ್ಟಿ ಅಂತಿದ್ದ. ಆ ಶಂಕರಪ್ಪ ಶೆಟ್ಟಿ ಏನು ಮಾಡಿದ, ಬಾಂಬೆದಲ್ಲಿ ಒಂದು ಅಂಗಡಿ ಇಟ್ಟಕೊಂಡಿದ್ದ, ದಲಾಲಿ ಅಂಗಡಿ. ಯಾವುದೋ ಕಾರಣಕ್ಕೆ ಅಲ್ಲಿರ್ತಕ್ಕಂಥ ಅಂಗಡಿಯನ್ನೆಲ್ಲ ಬಿಟ್ಟು ಅವನೇನು ಮಾಡ್ದ, ಬೆಂಗಳೂರಿಗೆ ಬಂದ. ಬೆಂಗಳೂರಿಗೆ ಬಂದು ಅವನು ಹೊಸ ಒಂದು ಅಂಗಡಿಯನ್ನು ಪ್ರಾರಂಭ ಮಾಡಿದ. ಆವಾಗ ಅನೇಕರನ್ನ ಹಮಾಲರು ನೇಮಿಸ್ಕೊಂಡ, ಕಾರ್ಕೊಂಡ್ರು ನೇಮಿಸ್ಕೊಂಡ, ಖಜಾಂಚಿ ನೇಮಿಸ್ಕೊಂಡ, ಗುಮಾಸ್ತರು ನೇಮಿಸ್ಕೊಂಡ. ಆ ಅರ್ಭಾಟ್ ಒಳ್ಳೆ ನಡೀತಾ ಇತ್ತು, ಚಂದ ನಡೀತಾ ಇತ್ತು. ಯಾರ್ದೋ ಶಂಕರಪ್ಪ ಶೆಟ್ಟಿ ಅಂಗಡಿ, ದಲಾಲಿ ಅಂಗಡಿ ಚೆನ್ನಾಗಿ ನಡೀತಿತ್ತು. ಆಗ ನೀವು ಹೋಗಿ ಹಮಾಲರನ್ನ ಕೇಳಿದ್ರೆ, ಏನ್ರಿ ನಿಮ್ಮ ಬಾಂಬೆ ಅಂಗಡಿ ವಿಷಯ ಏನ್ರಿ, ಏನಾಯ್ತ್ರಿ ಅಂತ ಕೇಳಿದ್ರೆ ಅವ್ರು ಹೇಳ್ತಾರೆ, ನಮಗೇನು ಗೊತ್ತ್ರಿ, ನಾವು ಅಂಗಡಿ ಹತ್ರ ಒಂದು ಹಳ್ಳಿಯವರು, ನಮ್ಗೆ ಗೊತ್ತಿಲ್ಲರಿ ಆ ವಿಷಯ ಅಂತ. ಹೌದಲ್ಲ, ಅವ್ರಿಗೆ ಗೊತ್ತಿಲ್ಲ ಅಂತಾರೆ. ಆಮೇಲೆ ಕಾರ್ಕೊಂಡ್ರಿಗೆ ಹೋಗಿ ಕೇಳಿದ್ರೆ ಅವ್ರಂತಾರ, ನಾವು ರಾಮನಗರದ ಹತ್ರ ಇರ್ತಕ್ಕಂಥ ಜನರಿ, ನಮಗೇನು ಗೊತ್ತಿಲ್ಲ, ಬಾಂಬೆನ ಒಡೆಯಿಲ್ಲ, ಬಾಂಬೆದಲ್ಲಿ ಇದ್ದಿಲ್ಲ ಅಂತ ಹೇಳ್ತಾರೆ. ಹೀಗೆ ಎಲ್ಲ ನೌಕರದಾರ ಕೇಳಿದ್ರು ಎಲ್ಲರೂ ಇದೇ ಉತ್ತರ ಹೇಳ್ತಾರೆ, ಆ ವಿಷಯ ನಮಗೆ ಗೊತ್ತಿಲ್ಲರಿ, ಈ ವಿಷಯ ಏನದ ಕೇಳಿದ್ರೆ ನಮ್ಮ ಅಂಗಡಿ ಮಾಲಕದಾರಲ್ರಿ ಆ ಶಂಕರಪ್ಪ ಶೆಟ್ಟಿ ಕೇಳ್ರೆ ಅವ್ರಿಗೆ ಗೊತ್ತು, ನಮ್ಗೆ ಗೊತ್ತಿಲ್ಲ ಅಂತ. ಹಾಗೆ ಶಂಕರಪ್ಪ ಶೆಟ್ಟಿಗೆ ಕೇಳಿದ್ರೆ ಮಾತ್ರ ಮುಂಬೈ ಅಂಗಡಿ ವಿಷಯ ಹೆಂಗೆ ತಿಳಿತದ, ಅವ್ರ ಕಾರ್ಕೊಂಡ್ರಿಗೆ ಕೇಳಿದ್ರೆ ಹೆಂಗೆ ನಮಗೆ ಗೊತ್ತಾಗೋದಿಲ್ಲ. ಹಾಗೆ ಬಾಂಬೆ ಅಂಗಡಿ ಅಂದ್ರೆ ಹಿಂದಿನ ಜನ್ಮ, ಬೆಂಗಳೂರು ಅಂಗಡಿ ಅಂದ್ರೆ ಈಗಿನ ಜನ್ಮ. ನಾವು ಈಗಿನ ಜನ್ಮದಲ್ಲಿ ಇದ್ದಾಗ ನಾವು ಹಿಂದಿನ ಜನ್ಮದ ವಿಷಯವನ್ನು ಯಾರಿಗೆ ಕೇಳಬೇಕು? ಪ್ರತ್ಯೇಗಾತ್ಮನಿಗೆ ಕೇಳಬೇಕು. ಈ ಅಂಗಡಿ ಮಾಲೀಕ ಯಾರೋ? ಶಂಕರಪ್ಪ ಶೆಟ್ಟಿ. ಯಾರೋ ಪ್ರತ್ಯೇಗಾತ್ಮ ಅನ್ನುವ ಶಂಕರಪ್ಪ ಶೆಟ್ಟಿ. ಅವನಿಗೆ ನಾವು ಕೇಳೋದಿಲ್ಲ, ಅವನು ನಮಗೆ ಭೇಟಿನೇ ಆಗಿಲ್ಲ, ಅವನಿಗೆ ಭೇಟಿ ಆಗೋ ಸಾಮರ್ಥ್ಯನೂ ನಮಗಿಲ್ಲ. ಸಾಕ್ಷಾತ್ಕಾರ ಆದಾಗ ತಾನೇ ಅವನು ಭೇಟಿ ಆಗೋದು. ನಾವು ಕೇಳ್ತೀವಿ ಕಾಲಪ್ಪ ಕೈಯಪ್ಪ ಅನ್ನೋ ಹಮಲ್ರಿಗೆ, ಕಣ್ಣಪ್ಪ ಕಿವಿಯಪ್ಪ ನಾಲಿಗೆಪ್ಪ ಅನ್ನುವಂಥ ಕರ್ಕೊಂಡ್ರಿಗೆ, ಮನಸಪ್ಪ ಬುದ್ಧಿಯಪ್ಪ ಅಂತಕ್ಕಂಥ ಈ ಗುಮಾಸ್ತರಿಗೆ ಇವೆಲ್ಲ ನಾವು ಕೇಳಿದ್ರೆ ಅವ್ರೇನಂತಾರೆ, ನಮ್ಗೆ ಗೊತ್ತಿಲ್ರಿ, ನಾವು ಇದೇ ಇಲ್ಲಿಂದ ಬಂದವ್ರ ಮೇನ, ನಾವೇನೇ ಆ ಅಂಗಡಿಯಾಗಿದ್ದವ್ರಲ್ಲ ಅಂತ ಹೆಂಗೆ ಹೇಳ್ತಾರೋ ಹಾಗೆ ಈ 25 ತತ್ವಗಳಲ್ಲಿ 3 ತತ್ವ ಮಾತ್ರ ಹಿಂದಿನ ಜನ್ಮದಿಂದ ಬಂದಿರ್ತದೆ. ಉಳಿದೇನು ತತ್ವಗಳದವೆಲ್ಲ ಇದೇ ಜನ್ಮದಿಂದ ಬಂದಿರತಕ್ಕಂಥ ಪಂಚಭೂತಾತ್ಮಕವಾಗಿ ಬಂದಿರತಕ್ಕಂಥವು. ಆದ್ರಿಂದ ನಾವು ಎಲ್ಲಿಯವರೆಗೆ ಜೀವಾತ್ಮನನ್ನ ಸಂದರ್ಶಿಸೋದಿಲ್ಲ, ಪ್ರತ್ಯೇಗಾತ್ಮನ ಪ್ರಜ್ಞೆ ನಮಗೆ ಎಲ್ಲಿವರೆಗೆ ಬರೋದಿಲ್ಲ, ಅಲ್ಲಿವರೆಗೆ ಹಿಂದಿನ ಜನ್ಮ ಗೊತ್ತಾಗೋದಿಲ್ಲ.
ಜನ್ಮ ಜನ್ಮಕ್ಕ ಈ ಸಂಸ್ಕಾರಗಳು ಹೋಗ್ತವೆ ಅಂತ ನಾನು ಹೇಳಿದ್ದೆ. ಅದು ಹೆಂಗೆ ಹೋಗ್ತವೆ ಅಂತ ವಿಚಾರ ಮಾಡಬಹುದು. ಈ ಮಾನವ ಶರೀರ ಮೂರು ಶರೀರಗಳಿಂದ ಕೂಡಿದೆ. ಅದಕ್ಕೆ ಸ್ಥೂಲ ಶರೀರ, ಸೂಕ್ಷ್ಮ ಶರೀರ, ಕಾರಣ ಶರೀರ ಅಂತಾರೆ. ಸ್ಥೂಲ ಶರೀರ ಪಂಚಭೂತಾತ್ಮಕವಾಗಿರ್ತಕ್ಕಂಥದ್ದು, 5 ತತ್ವಗಳಿಂದ ಕೂಡಿರ್ತಕ್ಕಂಥದ್ದು ಸ್ಥೂಲ ಶರೀರ. 17 ತತ್ವಗಳಿಂದ ಕೂಡಿರ್ತಕ್ಕಂಥದ್ದು ಸೂಕ್ಷ್ಮ ಶರೀರ. 17 ತತ್ವ ಅಂದ್ರೇನು? ಜ್ಞಾನೇಂದ್ರಿಯಗಳು 5, ಕರ್ಮೇಂದ್ರಿಯಗಳು 5, ಪಂಚಪ್ರಾಣಗಳ 5, 15 ಮನಸ್ಸು ಪ್ಲಸ್ ಬುದ್ಧಿ, ಒಟ್ಟ 17 ತತ್ವ. ಈ 17 ತತ್ವಗಳು ಇರ್ತಕ್ಕಂಥ ಶರೀರಕ್ಕೆ ಏನಂತಾರ? ಸೂಕ್ಷ್ಮ ಶರೀರ ಅಂತ ಹೇಳ್ತಾರೆ. ಆಮೇಲೆ 3 ಶರೀರ ಇದಾವೆ, ಅದಕ್ಕೆ ಕಾರಣ ಶರೀರ, ಕಾಸಲ್ ಬಾಡಿ ಅಥವಾ ಕಾರಣ ಶರೀರ ಅಂತಾರೆ. ಕಾರಣ ಶರೀರ ಅಂದ್ರೆ ಯಾವ್ಯಾವ ತತ್ವ ರೀ? ಜ್ಞಾತೃ, ಚಿತ್ತ, ಅಹಂಕಾರ. ಈ 3 ತತ್ವಗಳು ಕೂಡಿರ್ತಕ್ಕಂಥದ್ದು ಅದು ಕಾರಣ ಶರೀರ. ಈ ದೇಹ ಸತ್ತ ನಂತರ ಪಂಚಭೂತಾತ್ಮಕವಾಗಿರ್ತಕ್ಕಂಥ ಈ ಶರೀರ ಏನದ ಅದು ಇಲ್ಲೇ ಹೊರಟು ಹೋಗ್ಬಿಡುತ್ತೆ. ನಂತರದಲ್ಲಿ ಪ್ರಾಣ, ಉಳಿದ ತತ್ವಗಳೆಲ್ಲ ಹೊರಟು ಹೋಗ್ಬಿಡ್ತಾವೆ. ಕೊನೆಗೆ ಉಳಿತಕ್ಕಂಥದ್ದು ಕಾರಣ ಶರೀರ ಒಂದೇ. ಅದಕ್ಕೆ ಸೈಕಿಕ್ ಬೀಯಿಂಗ್ ಅಂತ ಶ್ರೀ ಅರವಿಂದ್ರು. ಆ ಕಾರಣ ಶರೀರ ಮುಂದಿನ ಜನ್ಮಕ್ಕೆ ಹೋಗುತ್ತೆ. ಆ ಜ್ಞಾತೃ ಅಂತಕ್ಕಂಥದ್ದೇನು ಹೋಗ್ತದಲ್ಲ, ಅದು ಹೋಗಬೇಕಾದ್ರೆ ಸಂಸ್ಕಾರವನ್ನು ಹೊತ್ತುಕೊಂಡು ಹೋಗಲಿಕ್ಕೆ ಚಿತ್ತ ಅಂತಕ್ಕಂಥದ್ದು ಬೇಕು, ಅಹಂಕಾರ ಅಂತಕ್ಕಂಥ ತತ್ವ ಎರಡೂ ಜೊತೆ ಜೊತೆನೇ ಹೋಗ್ಬೇಕು. ಅದಕ್ಕೆ ನಾವೊಂದು ಉದಾಹರಣೆ ಕೊಡ್ತೀನಿ. ಈ ಸ್ಥೂಲ ಶರೀರ, ಸೂಕ್ಷ್ಮ ಶರೀರ, ಕಾರಣ ಶರೀರ ಹೆಂಗಿರ್ತವ್ರಿ ಅಂತ ನೀವು ಕೇಳಿದ್ರೆ, ಇಲ್ಲೊಂದು ಟೇಪ್ ರೆಕಾರ್ಡರ್ ಅದ, ನೀವು ನೋಡಿದ್ರಿ. ಇಂಥ ಟೇಪ್ ರೆಕಾರ್ಡರ್ ನಿಮ್ಮ ಮನೆಗಳಲ್ಲಿ ಇರ್ತಾವೆ. ಈ ಟೇಪ್ ರೆಕಾರ್ಡ್ ಹೆಂಗದ ಹಂಗೆ ಈ ನಮ್ಮ ಶರೀರ ಇದ್ದಂಗೆ. ಈ ಟೇಪ್ ರೆಕಾರ್ಡರಲ್ಲಿ ಇಂಥದ್ದೊಂದು ಕ್ಯಾಸೆಟ್ ಇರ್ತದೆ, ಗೊತ್ತಾತಾ? ಇದು ಸೂಕ್ಷ್ಮ ಶರೀರ, ಇದು ಸ್ಥೂಲ ಶರೀರ, ಇದು ಸೂಕ್ಷ್ಮ ಶರೀರ. ಇದರೊಳಗೊಂದು ಟೇಪ್ ಇರ್ತದೆ, ನಿಮ್ಗೆ ಗೊತ್ತೈತಿ, ಇಲ್ಲಿ ಕಾಣ್ತದೆ, ಇದಕ್ಕೆ ಟೇಪ್ ಅಂತ. ಈಗ ನಾವು ಭಾಷಣ ಮಾಡಿದ್ದು, ಮಾತಾಜಿಯವರು ಹಾಡಿದ್ದು, ಅಥವಾ ಯಾರೇ ದೊಡ್ಡ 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 ಗಾಯಕಿಯರು ಹಾಡಿರ್ತಾರಲ್ಲ, ಅದು ಎಲ್ಲಿ ರೆಕಾರ್ಡ್ ಆಗ್ತದಂದ್ರೆ ಈ ಟೇಪ್ದಲ್ಲಿ ರೆಕಾರ್ಡ್ ಆಗ್ತದೆ. ಹೌದಾ? ನಾವು ಇಂಗ್ಲೆಂಡ್ಕೋ ಅಮೇರಿಕಾ ಹೋಗ್ಬೇಕಾಗಿದೆ ಅಂತ ಇಟ್ಕೊಳ್ರಿ, ನಾವು ಮಾತಾಜಿಯವ್ರ ಭಾಷಣ ತೊಗೊಂಡು ಹೋಗ್ಬೇಕಾಗ್ಯದ ಅಂತ ಇಟ್ಕೊಳ್ರಿ. ಆವಾಗ ಈ ಟೇಪ್ ರೆಕಾರ್ಡರ್ ಒಯ್ಬೇಕಾಗಿಲ್ಲ, ಈ ಕ್ಯಾಸೆಟು ಒಯ್ಬೇಕಾಗಿಲ್ಲ. ಆ ಸುರುಳಿ ಏನೈತೆ, ಆ ಸುರುಳಿ ಒಂದೇ ತೆಗೆದುಕೊಂಡು ಹೋಗ್ಬೋದು ನಾವು. ಅಲ್ಲಿ ಅಮೇರಿಕಾಗೆ ಹೋಗಿ ಇಂಥ ಒಂದು ಟೇಪ್ ರೆಕಾರ್ಡರ್ ತಗೊಂಡು, ಇಂಥದ್ದು ಒಂದು ಕ್ಯಾಸೆಟ್ ತಗೊಂಡು ಅದ್ರಾಗ ಟೇಪನ್ನು ಅಳವಡಿಸಿ ಅದರೊಳಗೆ ನಾವು ಇಟ್ಟು ಅದನ್ನು ಆನ್ ಮಾಡಿಬಿಟ್ರೆ ಆವಾಗ ಮಾತಾಜಿ ಭಾಷಣವನ್ನು ನಾವು ಅಲ್ಲಿ ಕೇಳ್ಬೋದು. ಕೇಳ್ಬೋದು ಅದಲ್ಲ? ಇಲ್ಲಿ ಮಾತಾಜಿಯವರು ಯಾವ ಭಾಷೆಯಲ್ಲಿ ಹೇಳಿರ್ತಾರೆ, ಯಾವ ಹಾಡನ್ನು ಹಾಡಿರ್ತಾರೆ, ಅದನ್ನೇ ನಾವು ಕೇಳ್ಬೋದಾ? ಏನು ಮಿಸ್ ಮೇರಿ ಇದು ಕೇಳ್ಬೋದು ಅಲ್ಲಿ? ಇಲ್ಲ, ಅದೇ ಕೇಳ್ತೀವಿ, ಬೇರೆ ಕೇಳಕ್ಕೆ ಸಾಧ್ಯ ಇಲ್ಲ. ಹಾಗೆ ಈ ಜನ್ಮದ ಇದು ರೆಕಾರ್ಡ್ ಆಗಬೇಕಾದ್ರೆ ಇದು ಟೇಪ್ ರೆಕಾರ್ಡ್ರು, ಕೆಸೆಟ್ಟು, ಟೇಪ್ ಮೂರೇ ಇದ್ರನ ಆಗ್ತತ್ತೋ, ಇದಕ್ಕೆ ಇನ್ನೊಂದು ಒಳಗೊಂದು ವಸ್ತು ಐತೆ, ಅದು ಇದ್ರೆ ಆಕತ್ತೋ. ಏನಿರ್ಬೇಕಿಲ್ಲಿ? ವಿದ್ಯುತ್ ಇರಬೇಕು, ಎಲೆಕ್ಟ್ರಿಸಿಟಿ ಇರಬೇಕು. ಎಲೆಕ್ಟ್ರಿಸಿಟಿ ಇದ್ರೆ ಮಾತ್ರ ಇಲ್ಲಿ ರೆಕಾರ್ಡ್ ಆಕತಿ. ರೆಕಾರ್ಡ್ ಅದು ಹಾಡ್ತದೆ, ಹೇಳ್ತದೆ. ಹಾಗೆ ಈ ಸ್ಥೂಲ ಸೂಕ್ಷ್ಮ ಕಾರಣ ಶರೀರ ಅಂತಕ್ಕಂಥ ಟೇಪ್ ರೆಕಾರ್ಡರ್, ಕ್ಯಾಸೆಟ್ಟು, ಈ ಟೇಪ್ದೊಳಗ ಇಲ್ಲೊಂದು ವಿದ್ಯುತ್ ಐತಿ. ಆ ವಿದ್ಯುತ್ ಇದ್ರೆ ನಾ ಪ್ರವಚನ ಹೇಳ್ತೀನಿ, ಆ ವಿದ್ಯುತ್ ಇದ್ರೆ ನೀವು ಪ್ರವಚನ ಕೇಳ್ತೀರಿ. ಆ ವಿದ್ಯುತ್ ಯಾವುದಪ್ಪ ಅಂದ್ರೆ ಆತ್ಮತತ್ವನು ವಿದ್ಯುತ್. ಇಲ್ಲಿ ಆತ್ಮತತ್ವ ವಿದ್ಯುತ್ ಇದ್ದಾಗ ಇದು ರೆಕಾರ್ಡ್ ಮಾಡ್ತಾ ಇರ್ತತ, ಹೇಳ್ತಿರ್ತತ, ನೀವು ಕೇಳ್ತಿರ್ತೀರಿ, ಚಪ್ಪಾಳೆ ತಟ್ತಿರ್ತೀರಿ, ನಗ್ತೀರಿ, ವ್ಯವಹಾರ ಮಾಡ್ತಿರ್ತೀರಿ. ಆದ್ರಿಂದ ಜನ್ಮ ಜನ್ಮಕ್ಕೆ ಹೋಗತಕ್ಕಂಥದ್ದು ಯಾವುದು ಅಂದರೆ ಈ ಸ್ಥೂಲ ಶರೀರ ಅನ್ನುವಂಥ ಟೇಪ್ ರೆಕಾರ್ಡರ್ ಅಲ್ಲ, ಸೂಕ್ಷ್ಮ ಶರೀರ ಅಂತಕ್ಕಂಥ ಕೆಸೆಟ್ ಅಲ್ಲ, ಕಾರಣ ಶರೀರ ಅಂತಕ್ಕಂಥ ಟೇಪ್ ಒಂದೇ ಈ ಜನ್ಮ ಜನ್ಮಕ್ಕೆ ಹೋಗ್ತದೆ. ಅದನ್ನು ತಾವು ತಿಳ್ಕೋಬೇಕು ಹೆಂಗೆ ಅನ್ನೋದನ್ನ ಈ ಉದಾಹರಣೆಯಿಂದ ಬಹಳ ಸೊಗಸಾಗಿ ನಮಗೆ ತಿಳಿತದೆ. ಆದ್ದರಿಂದ ಈ ಪೂರ್ವಜನ್ಮ ಪುನರ್ಜನ್ಮ ಸಿದ್ಧಾಂತವನ್ನು ನಾವು ಒಪ್ಪಿದ ನಂತರ ಇನ್ನೂ ಕೆಲವರು ಅನೇಕರು ಪ್ರಶ್ನೆ ಕೇಳ್ತಾರೆ. ಏನು ಪ್ರಶ್ನೆ ಕೇಳ್ತಾರಪ್ಪ ಅಂತಂದ್ರೆ, ಈ ಜೀವನದಲ್ಲಿ ವೈವಿಧ್ಯತೆ ಅದ ನಾವು ಹೇಳ್ತೀವಿ. ಕೆಲವರು ಫಿಸಿಕಲ್ ಹೆರಿಡಿಟಿ ಬಗ್ಗೆ ಭಾಳ ಮಾತಾಡ್ತಾರೆ ಅಲ್ರಿ, ಅವ್ರು ಹೇಳಿದ್ರು ಇವ್ರು ಹೇಳಿದ್ರು ಅಲ್ಲ, ನಮ್ಮ ಅನುಭವದಿಂದ ತಿಳ್ಕೊಬೋದಲ್ಲ ನಾವು, ಹೆಂಗ್ರಿ ಅಂತ ನೀವು ಕೇಳ್ಬೋದು. ಈಗ ತಂದೆ ತಾಯಿಗಳಿಗೆ ಮಕ್ಕಳಿರ್ತಾರೆ. ಒಂದು ಮಗು ಭಾಳ ಬ್ರಿಲಿಯಂಟ್ ಇರ್ತದೆ. ವಿಜಯ್ ಶಾಸನರು ಒಂದು ಘಟನೆ ಹೇಳ್ತೇನೆ ನಿಮಗೆ. ಅವ್ರು ಬಹಳ ಬ್ರಿಲಿಯಂಟ್ ಅದಾರ. ಈ ಕಮಿಷನರು ಇನ್ನೂ ದೊಡ್ಡ ಗ್ರೇಡಿಗೆ ಹೋಗ್ಯಾರ. ಅವ್ರ ಮನೆಯಲ್ಲಿ ಅವ್ರ ತಂಗಿಯವರು ನಾ ಸ್ವತಃ ನೋಡಿದ್ದೀನಿ. ಅವ್ರಿಗೆ ಯಾವ ಸಾಮಾನ್ಯ ಜ್ಞಾನವೂ ಇಲ್ಲ, ಬಿಲೋ ನಾರ್ಮಲ್ ಅಂತೀವಲ್ಲ ಹಾಗೆ. ಒಂದೇ ತಂದೆ ತಾಯಿಗಳು, ಇಬ್ಬರು ಪ್ರೊಫೆಸರ್ ತಂದೆ ತಾಯಿಗಳು, ಅವ್ರ ಹೊಟ್ಟೆಯಲ್ಲಿ ಒಂದು ಮಹಾ ಬ್ರಿಲಿಯಂಟ್ ಮಗು, ಇನ್ನೊಂದು ಮೂರ್ಖ ತೆಪರ ಹುಚ್ಚು ಮಗು. ಇದು ಯಾಕೆ ವ್ಯತ್ಯಾಸ ಐತಿ? ಹೆರಿಡಿಟ್ರಿ ಥಿಯರಿ ಹೇಳ್ತಕ್ಕಂಥವ್ರು, ಆನುವಂಶಿಕತೆ ಬಗ್ಗೆ ಮಾತನಾಡ್ತಕ್ಕಂಥವ್ರು ಇದಕ್ಕೆ ಉತ್ತರ ಕೊಡ್ಬೇಕಾಕತ್ತೆ. ತಂದೆ ತಾಯಿಗಳ ಗರ್ಭದಲ್ಲಿ ಬಂದಿರತಕ್ಕಂಥ ಒಂದು ಮಗು ಸುರೂಪಿಯಾಗಿರ್ತದೆ, ಒಂದು ಮಗು ಕುರೂಪಿಯಾಗಿರ್ತದೆ, ಒಂದು ಮಗು ಜ್ಞಾನಿಯಾಗಿರ್ತದೆ, ಇನ್ನೊಂದು ಮಗು ಅಜ್ಞಾನಿಯಾಗಿರ್ತದೆ, ಒಂದು ಮಗು ಅಧ್ಯಾತ್ಮ ಜೀವಿಯಾಗಿರ್ತದೆ, ಇನ್ನೊಂದು ಮಗು ಉಡಾಳಾಗಿರ್ತದೆ. ನಮ್ಮ ಮಾತಾಜಿಯವರು ನೋಡಿದಿರಲ್ಲ, ಮಾತಾಜಿಯವರು ಚಿಕ್ಕವರಿರುವಾಗಲೇ ಅದ್ಭುತವಾಗಿರ್ತಕ್ಕಂಥ ಆಧ್ಯಾತ್ಮವನ್ನ ಜೀವನದಲ್ಲಿ ಅಳವಡಿಸಿಕೊಂಡು ಇವತ್ತು ಮಹಾ ಜಗದ್ಗುರು ಆದರು, ಮಹಾಜ್ಞಾನಿಗಳಾದರು, MAದಲ್ಲಿ first class first rank pass ಆದರು. ಹೌದಲ್ಲ? ಇದನ್ನು ನೀವು ನೋಡ್ತೀರಿ. ಅವ್ರಿಗೊಬ್ಬ ತಮ್ಮ ಇದ್ದ, ಅವನಿಗೆ ಧರ್ಮ ದೇವರು ಅಂದ್ರೆ ಅಲರ್ಜಿ. ಇಬ್ಬರೂ ಒಂದೇ ತಂದೆ ತಾಯಿಗಳ ಹೊಟ್ಟೆಯಲ್ಲಿ ಹುಟ್ಟಿದ್ರು ಸಹಿತ ಇವರು ಆಧ್ಯಾತ್ಮ ಜೀವಿಗಳು, ಅವನ ಲೌಕಿಕ ವ್ಯಕ್ತಿ. ಇವರು ಎಲ್ಲದರಲ್ಲಿ first class first class pass ಹೋದರು, ಅವನು ಎಲ್ಲದರಲ್ಲಿ ಫೇಲ್ ಹಾಕೋತಾ ಹೋದವ, ಪಾಸ್ ಆಗಲಿಲ್ಲ ಕೊನೆಗೆ. ಅಂದ್ರೆ ಯಾಕೆ ಈ ಮಾತನ್ನು ನಾವು ಹೇಳ್ತೀವಿ ಅಂತಂದ್ರೆ, ವ್ಯಕ್ತಿ ಒಂದೇ ತಂದೆ ತಾಯಿಗಳಲ್ಲಿರ್ತಕ್ಕಂಥ ಈ ವ್ಯತ್ಯಾಸವನ್ನು ನಾವು ನೋಡ್ಬೋದಲ್ಲ. ಈಗ ನೋಡಿ, ನಾವು ಐದಾರು ಮಂದಿ ಅಣ್ಣ ತಮ್ಮ ನಾವು ಪೂರ್ವಾಶ್ರಮದಲ್ಲಿ ಇರೋದು. ನಾನು ಒಬ್ಬನೇ ಸನ್ಯಾಸಿ ಆಗಿನಿ, ಉಳಿದವರು ಸನ್ಯಾಸಿ ಆಗೋದು ಆಗಿಲ್ಲ, ಯಾರೂ ಆಗಿಲ್ಲ, ನಾ ಒಬ್ಬನೇ ಆಗಿದ್ದೆ. ನಾ ಹೇಳೋ ಪ್ರವಚನ ತಿಳ್ಕೊಳ್ಳೋಟ್ಟು ಬುದ್ಧಿ ಸಹಿತ ಇಲ್ಲ. ಅಂದಮೇಲೆ ನಾವು ಒಂದೇ ತಂದೆ ತಾಯಿ ಹುಟ್ಟಿದೀವಿ, ಮತ್ತು ಅವ್ರು ಯಾಕೆ ಹಿಂಗೆ, ನಾವು ಯಾಕೆ ಹಿಂಗೆ ಅಂತಂದ್ರೆ ಕೇಳಿದ್ರೆ ಅದು ಫಿಸಿಕಲ್ ಹೆರಿಡಿಟಿ ಅಲ್ಲ, ಅಲ್ಲಿ ಸೈಕಿಕ್ ಹೆರಿಡಿಟಿ ಅಂತ ಒಂದು ಬರ್ತದೆ. ಭಾಳ ಜನ ಸೈಕಿಕ್ ಹೆರಿಡಿಟಿಯನ್ನು ಸರಿಯಾಗಿ ತಿಳ್ಕೊಳ್ಳೋದಿಲ್ಲ. ಅದಕ್ಕೆ ಎಡ್ಗರ್ ಕೈಸಿ ಹೇಳ್ತಾನೆ, psychic heredity is more important than physical heredity.